ಜೀವನದಲ್ಲಿ time is important, time is God, time is diamond, time is life. ಜೀವನದೊಳಗೆ ಸಮಯ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಯಾರು ಈ ಜಗತ್ತಿನಲ್ಲಿ ಸಮಯಕ್ಕೆ ಬೆಲೆಯನ್ನ ಕೊಡೋದಿಲ್ಲವೋ ಅವರು ದೇವರಿಗೂ ಬೆಲೆಯನ್ನ ಕೊಡಲಾರರು. ಈ ಜಗತ್ತಿನಲ್ಲಿ ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ, ಅಧಿಕಾರ, ಅಂತಸ್ತು, ವೈಭವ, ಸಿರಿಭೋಗ ಇದಕ್ಕಿಂತಲೂ ಮಿಗಿಲಾಗಿರುವಂತ ಒಂದು ಅಪರೂಪದ ಮನುಷ್ಯ ಬದುಕಿನ ಯಾವುದಾದರೂ ಸಂಪತ್ತು ಇದ್ರೆ ಅದು ಸಮಯ ಅನ್ನುವಂಥ ಸಂಪತ್ತು. Time is important. ಸಮಯ ಅನ್ನೋದೇ ಬಹಳ ಮುಖ್ಯ ಜೀವನದಲ್ಲಿ. ಜೀವನದಲ್ಲಿ ಒಂದು ಕ್ಷಣ ಕ್ಷಣವೂ ಕೂಡ ಬಹಳ ಅಮೂಲ್ಯ. ಸಮಯ ಅನ್ನೋದು ಕಳೆದು ಹೋಯಿತು ಅಂದ್ರೆ ಮನುಷ್ಯರಾಗಿರುವಂತ ನಾವುಗಳು ಜೀವನದಲ್ಲಿ ಕಳೆದುಕೊಂಡ ಸಮಯವನ್ನ ಮತ್ತೆ ಯಾರಿಂದಲೂ ಕೂಡ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಸಾಧ್ಯವೇ ಇಲ್ಲ ಅದು. ಅದಕ್ಕಾಗಿಯೇ ಹೇಳಿದ್ರಲ್ಲ ಬಲ್ಲವರು, ಒಡೆದ ಮುತ್ತು ಹೋದ ಹೊತ್ತನ್ನ ಮತ್ತೆ ಜೀವನದೊಳಗ ಮರಳಿ ಪಡ್ಕೊಳ್ಳುವಂತ ಭಾಗ್ಯ ಮನುಷ್ಯರಿಗೆ ಇಲ್ಲ. ನಾವೆಲ್ಲ ಸಮಯದ ಗುಲಾಮರು. ಕಾಲಚಕ್ರದ ಗತಿಗೆ ಸಿಕ್ಕು ನಮ್ಮ ಬದುಕನ್ನ ಕಳೆಯುವಂತವರು ನಾವೆಲ್ಲ ಮಾನವರು, ಯಾರೇ ಇರಲಿ. ಮನುಷ್ಯ ರೂಪದಲ್ಲಿ ಬಂದಂತ ನಾವುಗಳೆಲ್ಲರೂ ಕೂಡ ಕಾಲದ ಗತಿಗೆ ತಕ್ಕಂತೆ ಬದುಕನ್ನ ಕಳೆಯುವವರು. ಭಗವಂತ ನಮಗೆ ಕೊಟ್ಟಿರುವಂತ ಕಾಲದ ಅವಕಾಶವನ್ನ ಮನುಷ್ಯರಾಗಿರುವಂತವರು ಸಾರ್ಥಕವಾಗಿ ಬಳಸ್ಕೋಬೇಕು. ಹಾಗಾಗಿ ಸಮಯ ಬಹಳ ದೊಡ್ಡ ಸಂಪತ್ತು. ಅದಕ್ಕಾಗಿಯೇ ನಮ್ಮ ಕನ್ನಡ ನಾಡಿನ ಪರಮ ಶಿವಯೋಗಿಗಳಾಗಿರುವಂತ ಬಸವ ತತ್ವವನ್ನ ಬದುಕಿನ ತುಂಬ ಹಾಸಿಕೊಂಡು ಹೊತ್ತುಕೊಂಡು ಬಸವಣ್ಣನನ್ನೇ ಪರಮ ಪ್ರಸಾದವಾಗಿ ಭೋಗಿಸಿರುವಂತ ಒಬ್ಬ ವೈರಾಗ್ಯ ಚಕ್ರವರ್ತಿ, ಒಬ್ಬ ಪರಮ ಶಿವಯೋಗಿ, ಸಂತೆ ಕೆಲ್ಲೂರಿನ ಘನಮಠ ಶಿವಯೋಗಿಗಳು. ಕೃಷಿ ಜ್ಞಾನ ಪ್ರದೀಪಿಕೆಯ ಮೂಲಕ ಈ ನಾಡಿನ ರೈತಾಪಿ ಜನಗಳ ಬಾಳನ್ನು ಬೆಳಗಿರುವಂತ ಬಹುದೊಡ್ಡ ಮಹಾನುಭಾವರು. ಹುನಗುಂದದೊಳಗಿರುವಂತ ನಾಗರಾಳ ಮನೆತನ, ಆ ದಿನಮಾನದೊಳಗ ನಾಗರಾಳ ದೊಡ್ಡಪ್ಪನವರ ಹೆಸರು ಬಹಳ ದೊಡ್ಡದು. ಗುರುಲಿಂಗ ಜಂಗಮರನ್ನ ಗೌರವಿಸುವಂತ ದೊಡ್ಡಪ್ಪನವರು ಅವರನ್ನ ಕರ್ಕೊಂಡು ಸಂತೆಕೆಲ್ಲೂರಿನ ಘನಮಠ ಶಿವಯೋಗಿಗಳ ಅಪ್ಪಣೆ ಮಾಡ್ತಿದ್ರಂತ, ಅಪ್ಪ ಜೀವನ ಸಾರ್ಥಕ ಆಗಬೇಕು ಅಂದ್ರ ಶಿವ ಕೊಟ್ಟ ಸಮಯವನ್ನ ಸರಿಯಾಗಿ ಬಳಸ್ಕೋಬೇಕು ಮನುಷ್ಯ. ಅವರು ತಮ್ಮ ಸ್ವರವಚನದೊಳಗ ಗೀತೆಯೊಳಗ ಬಹಳ ಚಂದ ಹೇಳಿದ್ರು. ಇನ್ನೇ ಸುಕಾಲಕ್ಕೆ ಸಿಗಬಹುದು, ಇನ್ನೇ ಸುಕಾಲಕ್ಕೆ ಸಿಗಬಹುದು ಈ ಶಿವ ಸಮಯ ಮಾನಿಸ ಜನ್ಮ. ಎರಡು ಮಾತು ಹೇಳ್ಯಾರ. ಎಷ್ಟು ಜನ್ಮದ ಸುಕೃತದ ಪುಣ್ಯದ ಫಲವೋ ಮನುಷ್ಯರಾಗಿ ಹುಟ್ಟೀವಿ, ಇದೊಂದು ಜೀವನದ ಬಹಳ ದೊಡ್ಡ ಸೌಭಾಗ್ಯ. ಇದು ಮತ್ತೆ ಮತ್ತೆ ಸಿಗುತ್ತದ ಅನ್ನೋದಕ್ಕೆ ಏನು ಗ್ಯಾರಂಟಿನೂ ಇಲ್ಲ, ವಾರಂಟಿನೂ ಇಲ್ಲ. ಯಾರ ಕಡೆ ಅದಾವೇನು ಗ್ಯಾರಂಟಿ? ಬರುವಾಗ ತಂದಿರೇನು? ಅವನು ಹೊಟ್ಯಾಗ 9 ತಿಂಗಳಿದ್ದು ಜಗತ್ತಿಗೆ ಭೂಮಿಗೆ ಬಿದ್ದಿರಲ್ಲ, ಬರೋ ಮುಂದೆ ಏನಾದರೂ ಹೆಂಗ ರೇಷನ್ ಅಂಗಡಿಗೆ ಆಧಾರ್ ಕಾರ್ಡ್ ಹಿಡ್ಕೊಂಡು ಹೋಗ್ತೀರಿ, ಹಂಗೇನ್ರ ಹಿಡ್ಕೊಂಡು ಬಂದೀರಿ? ಇಲ್ಲ. ಈ ಬದುಕಿಗೆ ಯಾವ ವಾರಂಟಿ ಗ್ಯಾರಂಟಿನೋ ಇಲ್ಲವೇ ಇಲ್ಲ. ಸಿಕ್ಕದ ಯಾವ ಜನ್ಮದ ಸುಕೃತದ ಪುಣ್ಯವೋ ಸಿಕ್ಕದ. ಚಂದ ಹೇಳಿದ್ರೆ ಅವರು ಘನಮಠದಪ್ಪಗಳು, ಇನ್ನೇಸು ಕಾಲಕ್ಕೆ ಸಿಗಬಹುದು ಈ ಮಾನಿಸ ಜನ್ಮ. ಮನುಷ್ಯ ಜನ್ಮದಲ್ಲಿ ಬಂದಿರೋದೇ ಒಂದು ಭಾಗ್ಯ, ಸೌಭಾಗ್ಯ. ಅದರೊಟ್ಟಿಗೆ ಇನ್ನೊಂದು ಮಾತು ಹೇಳಿದ್ರು, ಈ ಶಿವ ಸಮಯ, ಶಿವ ಕೊಟ್ಟ ಈ ಅವಕಾಶದ ಸಮಯ ಒಂದು ಚಾನ್ಸ್, ಇದು ಒಂದು ಅವಕಾಶ. ಈ ಜಗತ್ತಿನೊಳಗೆ ನಾವು ಬದುಕುವ ಸಲುವಾಗಿ ಒಂದಿಷ್ಟು ಆಯುಷ್ಯದ ಸಮಯದ ಪಾಲನ್ನ ಭಗವಂತ ಹುಟ್ಟುವಾಗ ನಮ್ಮ ಜೊತೆಗೆ ಆ ಗಂಟನ್ನ ಕಟ್ಟಿನೇ ಜಗತ್ತಿಗೆ ಕಳಿಸಿಕೊಟ್ಟಾನ. ಹುಟ್ಟಿ ಬಂದ ಮೇಲೆ ಇಲ್ಲೇನು ಟೈಮ್ ಸಿಗ್ತದಂತ ತಿಳ್ಕೊಬ್ಯಾಡ್ರಿ, ಅದೇನು ಫಿಕ್ಸ್ ಆಗಿ ಬರಬೇಕಾಗ್ಯದ, ಅವನು ಹೊಟ್ಯಾಗ ಏನು ಈ ಪಿಂಡ ಸೃಷ್ಟಿ ಆಗ್ತದ, ರಚನೆ ಆಗ್ತದ, ಈ ನರಜನ್ಮದೊಳಗ ಆತ್ಮನ ಸಂಬಂಧ ಆಗ್ತದ, ಆವಾಗಲೇ ಆಯುಷ್ಯದ ಸಂಬಂಧವಾಗಿ ಈ ಜಗತ್ತಿಗೆ ನಾವು ಮನುಷ್ಯರು ಬಂದಿದ್ದೇವೆ, ಬರ್ತೇವೆ.
ಇಲ್ಲಿ ಅದನ್ನೇನೋ ಹಿಗ್ಗಿಸಿ ಬೆಳೆಸಿ ಹೆಚ್ಚು ಮಾಡ್ಕೊಳಕ ಬರೋದಿಲ್ಲ, ನೋ ಚಾನ್ಸ್. ಹಂಗಿಲ್ಲ ಅದು. ಹಂಗೇನಾದ್ರೂ ಮಾಡ್ಕೊಳ್ಳೋದಿದ್ದಿದ್ರೆ ಬಹಳ ಗಳಿಸಿದವರು, ಸಾಹುಕಾರರು, ಶ್ರೀಮಂತರು, ಎಲ್ಲೆಲ್ಲೋ ಏನೇನೋ ಕೊಟ್ಟು ಲಂಚ ಕೊಟ್ರೆ ಏನೇನೋ ಸಿಗ್ತಾವಲ್ಲ ಜಗತ್ನ್ಯಾಗ. ಹಂಗ ಈಗಲೇ ಯಾಕೆ ಹೋಗೋದು, ಇನ್ನೊಂದು 200 ವರ್ಷ 300 ವರ್ಷ ಇದ್ರೆ ಬರ್ತದಂತ ಅದನ್ನ ಮತ್ತೆ ಬೆಳೆಸ್ತಿದ್ರು. ಇಲ್ಲ. ಅದಕ್ಕಾಗಿನೇ ನಾನು ಹೇಳಿದೆ, ಯಾರೇ ಇರಲಿ, ಶ್ರೀಮಂತನಿರಲಿ, ಬಡವನಿರಲಿ, ಉಚ್ಚ ಜಾತಿಯವನಿರಲಿ, ನೀಚ ಜಾತಿಯವನಿರಲಿ, ಗಂಡಿರ್ಲಿ ಹೆಣ್ಣಿರ್ಲಿ, ನಮ್ಮ ನಮ್ಮ ಆಯುಷ್ಯದ ಸಮಯದ ಪಾಲನ್ನ ಭಗವಂತ ನಮ್ಮ ಬದುಕಿನೊಳಗೆ ಏನು ಕೊಟ್ಟು ಕಳಿಸ್ಯಾನ ಅಲ್ಲಿ ತನ ನಮ್ಮ ಜೀವನ ನಡೀತದ. ಸಮಯ ಕಳೆದ ಕ್ಷಣದೊಳಗ ಇಲ್ಲಿ ಇರ್ಲಿಕ್ಕೆ ಯಾರಿಗೂ ಹಕ್ಕಿಲ್ಲ. ಅವ ಯಾವಾಗ ನಮ್ಮ ಟಿಕೆಟ್ ಕ್ಲೋಸ್ ಮಾಡ್ತಾನ, ನಾವು ಜಾಗ ಖಾಲಿ ಮಾಡ್ಬೇಕು. ಇಲ್ರಿ ಮುಂದಕ್ಕೆ ಹೋಗಾಕ್ ಕೊಡ್ರಿ ಅಂದ್ರೆ ಇಲ್ಲ, ನೀ ಇಲ್ಲಿಗೆ ತೆಗಿಸಿದಿ ಟಿಕೆಟ್, ಇಲ್ಲೇ ಇಳಿಬೇಕು. ಲಚ್ಯಾಣದಿಂದ ಸೊಲ್ಲಾಪುರಕ್ಕೆ ಹೊಂಟಿ ಟ್ರೈನ್ಯಾಗ ಅಂದ್ರೆ ಅಲ್ಲಿಗೆ ಅಟ್ಟ ಅವಕಾಶ. ಸೊಲ್ಲಾಪುರದಿಂದ ಮುಂದೆ ಪುಣಾಕ್ ಹೋಗ್ಬೇಕು, ಮುಂಬೈಗೆ ಹೋಗ್ಬೇಕಂದ್ರೆ ನೋ, ಅಲ್ಲಿಂದ TC ಚಂಡಿಡ್ದು ಕೆಳಗೆ ಹೋಗಿತ್ತಾನೆ, ಕೆಳಗಿಳಿಯುವಂತ. ನಿನ್ನ ಟಿಕೆಟ್ ಮುಗಿದಾಗ ನಿನ್ನ ಜರ್ನಿ ಮುಗೀತು, ನಿನ್ನ ಯಾತ್ರೆ ಮುಗೀತು, ನಿನ್ನ ಬದುಕಿನ ಕೊನೆ ಆ ಕ್ಷಣದೊಳಗಾಗಿ ಹೋಗ್ತದೆ. ಇದು ಯಾರನ್ನೂ ಬಿಟ್ಟಿಲ್ಲ, ಬಿಡೋದಿಲ್ಲ. ಅದಕ್ಕಾಗಿ ಟೈಮ್ is important. ಅದು ಶಿವ ಸಮಯ ಅಂದ, ಬರೇ ಸಮಯ ಅಂದಿಲ್ಲ ಘನಮಠದ ಅಪ್ಪಗಳು, ಶಿವ ಸಮಯ, ದೇವರು ನಮಗೆ ಕೊಟ್ಟ ಅವಕಾಶದ ಶಿವ ಅಂದ್ರೆ ಮಂಗಲಕರವಾದ ಸಮಯ. ಆ ಶಿವ ಸಮಯದೊಳಗೆ ಈ ಜೀವನದ ಸಾರ್ಥಕತೆಯನ್ನು ಮಾಡ್ಕೋಬೇಕು ನಾವೆಲ್ಲ. ಇರ್ತದ ನಮ್ಮ ಸಂಸಾರ, ನಮ್ಮ ಪ್ರಪಂಚ, ಬಾಳೆವು, ಬದುಕು, ಹೊಲ, ಮನಿ, ದನ, ಕರ, ಇದೆಲ್ಲ ಇದನ್ನ ಮಾಡಕ ಬಂದೀವಿ ನಾವು. ಇದನ್ನ ಮಾಡ್ಕೋತಾನ ಅದೀವಿ. ನಮ್ಮದು ಎಂದೂ ಮುಗಿಯೋದಲ್ಲ, ಸಾಯೋತನ ಮಾಡಿ ಸಾಯೋದಲ್ಲ. ಮಾಡಬಾರ್ದು ಅಂತ ಹೇಳಿಲ್ಲ ಅವರು. ಆದ್ರ ಮಾಡುವುದರೊಳಗಾಗಿನೇ ಅವನು ಕೊಟ್ಟ ಸಮಯವನ್ನ ಒಂದಿಷ್ಟು ಅವನಿಗಾಗಿ ಮೀಸಲಿಡ್ರಿ ಅಂದ್ರ ಅವರು. ಅದು ಅವನ ಸಮಯ ಅದ, ಶಿವ ಸಮಯ, ನಿಮ್ಮದಲ್ಲದು. ಅವನದನ್ನ ಅವನಿಗೊಂದಿಟ್ಟು ತೆಗೆದಿಡ್ರಿಪ್ಪ. ಟೈಮ್ is god, ಸಮಯವೇ ದೇವರು. ಸಮಯದ ಸಾರ್ಥಕತೆಯಾಗಬೇಕಲ್ಲ ಜೀವನದೊಳಗೆ. ಹಾಗಾಗಿ ಅಕ್ಕ ಮಹಾದೇವಿ.
ತಾಯಿ, ಉಡತಡಿಯ ಮಹಾತಾಯಿ, ವೈರಾಗ್ಯದ ಗಣಿಯಾಗಿರುವಂತ ಅಕ್ಕ ತನ್ನ ಆನುಭಾವಿಕ ವಚನದೊಳಗ, 4 ಸಾಲಿನ ವಚನದೊಳಗ ನಮ್ಮ ಬದುಕನ್ನೇ ಬಿಚ್ಚಿಡ್ತಾಳ. ಈ ಮರ್ತ್ಯಲೋಕದ ಮಾನವರ ಬದುಕನ್ನ ನೋಡಿ ನೊಂದು, ಆ ನೊಂದಿರುವ ಭಾವದೊಳಗ ಒಂದು ವಚನವನ್ನ ಬರೆದು 900 ವರ್ಷಗಳ ಹಿಂದೆ ಅಕ್ಕ ಮಹಾದೇವಿ ತಾಯಿ ನಮಗೂ ಕೊಟ್ಟು ಹೋಗ್ಯಾಳ. ಎಷ್ಟು ಕಿಮ್ಮತ್ತಿನ ವಚನ. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು. ನೋಡ್ರಿ, ಹಗಲು ನಾಲ್ಕು ಜಾವ, ಇರುಳು ನಾಲ್ಕು ಜಾವ. ಅಸನ ಇದು ವ್ಯಸನ. 3 ತಾಸಿಗೆ ಒಂದು ಜಾವ. ಆ ದಿನಮಾನದ ಸಮಯದ ಲೆಕ್ಕಾಚಾರ. ನಾವು ಹ್ಯಾಂಗ ಸೆಕೆಂಡು, ನಿಮಿಷ, ಗಂಟೆ ಈಗ ನೋಡ್ತೀವಲ್ಲ, ಟೈಮಿಂಗ್ ವಾಚ್ ನೋಡ್ತೀವಿ. ಅದರೊಳಗೆ 3 ಮುಳ್ಳದಾವ. ಒಂದು ಗಂಟೆಯ ಮುಳ್ಳು, ಒಂದು ನಿಮಿಷದ ಮುಳ್ಳು, ಮತ್ತೊಂದು ಸೆಕೆಂಡಿನ ಮುಳ್ಳು. ಸೆಕೆಂಡಿನ ಮುಳ್ಳು ಬಹಳ ವೇಗವಾಗಿ ಓಡುತ್ತದೆ. ನಿಮಿಷದ ಮುಳ್ಳು ಅದಕ್ಕಿಂತಲೂ ಸ್ವಲ್ಪ ಮಂದಗತಿಯಲ್ಲಿ ಹೋಗ್ತದ. ಗಂಟೆಯ ಮುಳ್ಳು ಬಹಳ ನಿಧಾನ ನಿಧಾನ ನಿಧಾನ. ಸುಮ್ಮ ಕಟ್ಕೊಂಡಿಲ್ಲ ವಾಚ್, ಅದನ್ನು ವಾಚ್ ಮಾಡಬೇಕು. ಸಮಯವನ್ನ ವಾಚ್ ಮಾಡ್ಬೇಕು, ಹಿಂಬಾಲಿಸ್ಬೇಕು. ಅದಕ್ಕ ಅದರ ಮೀನಿಂಗ್ ವಾಚ್, ವಾಚ್ಮೆನ್, ವಾಚ್, ಹಿಂಬಾಲಿಸು. ಆ ವಾಚ್ ಅನ್ನುವಂತ 5 ಅಕ್ಷರಗಳ ಇಂಗ್ಲಿಶಿನ ಒಂದು ಪದ ಇದೆಯಲ್ಲ, ಇಲ್ಲಿ ಬಹಳ ಜನ ವಿದ್ಯಾರ್ಥಿಗಳು ನೀವು ಕೂತ್ಕೊಂಡಿರಿ. ವಾಚ್ ಯಾವ ಯಾವ ಅಕ್ಷರಗಳದಾವ? ಮೊದಲನೇ ಅಕ್ಷರ ಯಾವುದು? ಎಸ್, ಒಂದೊಂದೇ ಹೇಳ್ರಿ. ಡಬ್ಲ್ಯೂ, ಎರಡನೇದು ಎ. ಕನ್ಫ್ಯೂಸ್ ಮಾಡಬೇಡ್ರಿ. ಟಿ ಯಾಕೋ? C, next T, next H. ಹೌದಾ? WACTH. ಹೌದಲ್ಲ? ತಪ್ಪ?
ಹೇಳಿ ಮತ್ತ. WATCH. ಈಗ ಬರೋಬರಿ ಆಗ್ತಿಲ್ಲ ಮತ್ತ. ವಾಚ್ ಎಷ್ಟು ಮೀನಿಂಗ್ಫುಲ್ ಅದ ಆ ವಾಚ್ ಅನ್ನುವ ಶಬ್ದ. ಮೊದಲನೇದು ಹೇಳ್ತೀನಿ, ನೀವೆಲ್ಲ ವಿದ್ಯಾರ್ಥಿಗಳು ಇದನ್ನೆಲ್ಲ ನೆನಪಿಟ್ಕೋಬೇಕು, ನಿಮ್ಮ ನೋಟ್ಸಿನೊಳಗೆ ಇದನ್ನು ಬರ್ಕೋಬೇಕು, ಜೀವನದೊಳಗೆ ಇವೆಲ್ಲ ನೆನಪುಳಿಬೇಕು. ಇದು ಒಂದು ರೀತಿ ನಿಮ್ಮ ಜೀವನದ ಕ್ಲಾಸ್ ಇದು, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಕಾಲೇಜಿಗೆ ಹೋಗೋರಿಗೆ. ಪುರಾಣ ಅಂದ್ರೆ ಬರೇ ಸುಮ್ಮ ಜೊಳ ಕಥೆ ಹೇಳ್ಕೋತ ಹೋಗೋದಲ್ಲ, ಜೀವನದ ವ್ಯಥೆ ದೂರವಾಗುವಂತ ಕಥೆಗಳನ್ನು ಹೇಳುವುದೇ ಪುರಾಣ. ಬಂಥನಾಳಪ್ಪ ಅವರು ಮಾಡಿದ ಕಾರ್ಯವೇ ಅದು. ಹಳ್ಳಿ ಹಳ್ಳಿ ಸುತ್ತಿದ್ರು, ಪಟ್ಟಣ ಪಟ್ಟಣ ಸುತ್ತಿದ್ರು, ಬಸವ ಪುರಾಣವನ್ನು ಹೇಳಿದ್ರು, ಶರಣರ ಚರಿತ್ರೆಗಳನ್ನು ಹೇಳಿದ್ರು, ಸಮಾಜವನ್ನು ಪರಿವರ್ತನೆ ಮಾಡಿದ್ರು, ದುಚ್ಚಟಗಳ ಭಿಕ್ಷೆಯನ್ನು ಬೇಡಿದ್ರು, ಸಮಾಜದೊಳಗೆ ಒಂದು ಒಳ್ಳೆಯ ವಾತಾವರಣವನ್ನು ತಂದು ವಿದ್ಯಾಲಯಗಳನ್ನು ನಿರ್ಮಾಣ ಮಾಡಿ ಈ ಭಾಗದ ಜನರನ್ನ ವಿದ್ಯಾವಂತರನ್ನಾಗಿ ಮಾಡಿರುವಂತ ಪರಮ ಶಿವಯೋಗಿಗಳು ಸಂಗನ ಬಸವ ಶಿವಯೋಗಿಗಳು. ಅವರು ಮಾಡಿದ ಕಾರ್ಯ ಸಾಮಾನ್ಯವಾಗಿರುವಂತ ಕಾರ್ಯ ಅಲ್ಲ. ಆ ಕಾಲದೊಳಗೆ ಸಂಗನೇ ಬಸವನಾಗಿ, ಬಸವನೇ ಸಂಗನಾಗಿ ಕಲ್ಯಾಣದ ಕ್ರಾಂತಿಯನ್ನು ಹೆಂಗ ಮಾಡಿದರೋ ಹಾಗೆ ಇದೇ ಜಿಲ್ಲೆಯೊಳಗ, ವಿಜಯಪುರದ ಜಿಲ್ಲೆಯೊಳಗೆ ಹುಟ್ಟಿರುವಂತ ಈ ಮಹಾನುಭಾವರು ಆ ಬಸವಣ್ಣನವರಂತೆ ಸಂಗನ ಬಸವರಾಗಿ ಲೀಲೆಯನ್ನ ಮಾಡಿರುವಂತ ಬಹಳ ದೊಡ್ಡ ಇತಿಹಾಸ. ಅವತ್ತಿನ ಕಾಲದೊಳಗೆ ಅನುಕೂಲಗಳಿದ್ದಿಲ್ಲ. ಚಕ್ಕಡಿಯೊಳಗ ಪ್ರಯಾಣ ಮಾಡಿದ್ರು, ರಸ್ತೆ ಇಲ್ಲದೆ ಇರುವ ಊರಿಗೆ ಪಾದಯಾತ್ರೆಯೊಳಗೆ ಹೋದ್ರು, ನಡ್ಕೋತ ಹೋದ್ರು. ಎಲ್ಲಿ ಅನುಕೂಲ ಇರ್ತದ ಅಲ್ಲಿ ವಸತಿ ಮಾಡಿದ್ರು. ಅಲ್ಲಿ ನೊಂದು ಬೆಂದು ಬದುಕನ್ನ ಕಳೆಯುವಂತಹ ಬಡಬಗ್ಗರ ಕಣ್ಣೀರನ್ನು ಒರೆಸಿದ್ರು. ಎಂಥ ಕೆಲಸ ಮಾಡಿದ್ರು ಅಪ್ಪ ಅವರು. ಇವತ್ತು ನಾಡಿನ ತುಂಬ ವಿದ್ಯಾವಂತರಾಗಿ ಶಿಕ್ಷಣವನ್ನು ಕಲಿತು ದೊಡ್ಡ ದೊಡ್ಡ ಉದ್ಯೋಗದೊಳಗದಾರ, ಆಫೀಸರ್ಗಳಾಗ್ಯಾರ. ಅದೆಲ್ಲ ಅಪ್ಪ ಅವರ ಅಪರೂಪದ ಅನುಗ್ರಹ. ಬಂಥನಾಳ ಅಪ್ಪ ಅವರು ಈ ಲಚ್ಚಾಣದ ನೆಲಕ್ಕ ಸಿದ್ಧಲಿಂಗ ಮಹಾರಾಜರ ಅಪರೂಪದ ಭಕ್ತಿಗೆ ಒಲಿದು ಪಾದ ಇಟ್ಟರಲ್ಲ, ಶಂಕರಲಿಂಗ ಶಿವಯೋಗಿಯನ್ನ ಕಂಡು ಅನುಗ್ರಹ ಪಡೆಯುವ ಭಾಗ್ಯ ಸಿದ್ಧಲಿಂಗ ಶಿವಯೋಗಿಗಳ ಬದುಕಿನೊಳಗಿರಲಿಲ್ಲ. ಆ ಪೀಠಕ್ಕೆ ಬಂದಿರುವಂತ ಸಂಗನ ಬಸವ ಅಪ್ಪಗಳೇ ಸಾಕ್ಷಾತ್ ಶಂಕರಲಿಂಗ ಶಿವಯೋಗಿಗಳು ಅಂತ ತಿಳ್ಕೊಂಡು ಲಚ್ಚಾಣದ ಸಿದ್ಧರು ನಡ್ಕೋತ ಹೋಗಿಲ್ಲ, ಉಳ್ಕೋತ ಹೋಗ್ಯಾರ ಗುರುವಿನ ಮಠದವರೆಗೆ. ಏನವರ ಭಾವ, ಏನವರ ಭಕ್ತಿ.
ಅಂದ್ರ ಗುರು ಒಲಿತಾನ. ಸೋಮ ಶಟದ ನಿಂತವ್ರಿಗೆ ಒಲಿ ಅಂದ್ರೆ ಹೆಂಗ್ ಒಲಿತಾನ? ನಿನ್ನೊಳಗಿರುವ ಹಠವನ್ನ ದೂರ ಮಾಡಿಕೊಂಡು ನೀನು ಕಿಂಕರನಾಗಿ ಭಾವದಿಂದ ಭಕ್ತಿಯನ್ನ ಅರ್ಪಣಾ ಮಾಡಿದ್ರ ಅನುಗ್ರಹ ಆಗ್ತದ. ದಯಮಾಡಿಸಿದ್ರು ಅಪ್ಪ ಅವರು. ಅವರು ನಡೆದು ಬಂದದ್ದೇ ದಾರಿ ಆಯಿತು, ಅವರು ನಡೆದು ಬಂದಿದ್ದೇ ರಸ್ತಾ ಆಯಿತು. ಅವರು ಯಾವ ದಾರಿಯೊಳಗೆ ಹೋಗಿ ಬರ್ತಿದ್ರೆ ಅದೇ ಈ ನಾಡಿಗೆ ಬೆಳಕಾಯಿತು. ವಿಚಾರ ಮಾಡಬೇಕು ನಾವೆಲ್ಲ. ದೊಡ್ಡವರು ಏನ್ ಮಾಡ್ತಾರೆ ಈ ಜಗತ್ತಿನೊಳಗಂದ್ರ ಇಂಥ ಪುಣ್ಯದ ಸತ್ಕಾರ್ಯಗಳನ್ನ ಮಾಡ್ತಾರೆ, ಸಮಯದ ಸಾರ್ಥಕತೆಯನ್ನ ಮಾಡ್ತಾರೆ ಮಹಾನುಭಾವರು. ಹಾಗಾಗಿ ನಿಮಗೆ ಶಿಕ್ಷಣದ ಬೆಳಕನ್ನು ಕೊಟ್ಟಿರುವಂತ ಪರಮಶಿವಯೋಗಿಗಳ ಚರಿತ್ರೆಯನ್ನು ನೀವು ಕೇಳುವಾಗ ಎಲ್ಲ ಮಾತುಗಳನ್ನ, ನುಡಿಗಳನ್ನ ಮಕ್ಕಳು, ಯುವಕರು ನೀವು ನಿಮ್ಮ ನೋಟ್ಸ್ನೊಳಗೆ ನೋಟ್ ಮಾಡ್ಕೋಬೇಕು. ಒಂದಿಲ್ಲ ಒಂದು ದಿನ ಈ ಮಾತುಗಳು ನಿಮ್ಮ ಬದುಕನ್ನ ಎಚ್ಚರಿಸ್ತಾವ, ನಿಮ್ಮ ಬದುಕನ್ನ ಬೆಳಗಿಸ್ತಾವ. ನಾವೆಲ್ಲ ಬಾಲ್ಯದೊಳಗೆ ಸಾಧಕರಾಗಿ ಒಟ್ಟುಗಳಾಗಿರುವಾಗ ಯಾರು ಚಲೋ ಹೇಳ್ತಿದ್ರು ಅದನ್ನೆಲ್ಲ ಡೈರಿಯೊಳಗೆ ಬರ್ಕೋತಿದ್ದೆ ನಾನು. ಅದೇ ಇವತ್ತು ನನಗೆ ದೊಡ್ಡ ಜ್ಞಾನದ ಸಂಪತ್ತು. ನೋಟ್ ಮಾಡ್ಕೋಬೇಕು, ಮಕ್ಕಳು ತಿಳ್ಕೋಬೇಕು. ವಾಚ್, ಹಿಂಬಾಲಿಸು. ಡಬ್ಲ್ಯೂ, ಅದರ ಮೀನಿಂಗ್ ಏನು, ಆ ಅಕ್ಷರದ ಅರ್ಥ ಏನು ಅಂದ್ರ ವಾಚ್ your work. ನಿನ್ನ ಕೆಲಸವನ್ನ, ನಿನ್ನ ಕಾಯಕವನ್ನ, ನಿನ್ನ ದುಡಿಮೆಯನ್ನ, ನಿನ್ನ ಜೀವನದ ವೃತ್ತಿಯನ್ನ ಹಿಂಬಾಲಿಸು. ಮತ್ತೆ ಮತ್ತೆ ಸಿಗೋದಿಲ್ಲ. Time is important. ಅದನ್ನ ಕಳ್ಕೊಂಡಿ ಅಂದ್ರೆ ಮತ್ತೆ ಸಿಗೋದಿಲ್ಲ. Watch your work. ಎರಡನೇದು ಎ, ವಾಚ್ your action. ನಿನ್ನ ನಡತೆಯನ್ನು ಹಿಂಬಾಲಿಸು. ನಡತೆಯೇ ಜೀವನ, ಹೌದಲ್ಲ? ಬಹಳ ಅಪರೂಪವಾಗಿರುವಂತ ಮಾತುಗಳು. ಮೂರನೇದು ಸಿ, ವಾಚ್ your character. ನಿನ್ನ ಚಾರಿತ್ರ್ಯ, ನಿನ್ನ ಚಿತ್ತ, ನಿನ್ನ ಮನಸ್ಸಿನ ಚಾಂಚಲ್ಯ, ಇದನ್ನ ಹಿಡಿತಕ್ಕೆ ತಗೊಂಡು ಬಾ, ಅದನ್ನು ಹಿಂಬಾಲಿಸು. ನಾಲ್ಕನೇದು ಟಿ, ವಾಚ್ your tongue. ನಿನ್ನ ನಾಲಿಗೆಯನ್ನು ಹಿಂಬಾಲಿಸು. ಎಲುವಿಲ್ಲದ ನಾಲಿಗೆ ಐತಿ ಅಂತ ತಿಳ್ಕೊಂಡು ಏನು ಬೇಕದು ಮಾತಾಡಬೇಡ, ಬಾಯಿಗೆ ಬಂದದ್ದೆಲ್ಲ ಬೊಗಳಬೇಡ, ತಿಳಿದು ಮಾತಾಡು. ನಾಲಿಗೆಯನ್ನ ಭಗವಂತ ಯಾಕೆ ಕೊಟ್ಟಾನಂದ್ರ ಕಂಡ ಕಂಡವ್ರು ನಿಂದೆ ಮಾಡಾಕ ಕೊಟ್ಟಿಲ್ಲ, ಇನ್ನೊಬ್ಬರನ್ನ ಹೊಲಸು ಬೈಗುಳ ಬೈದು ಅವರ ಮನಸ್ಸಿಗೆ ನೋವು ಮಾಡಾಕ ಕೊಟ್ಟಿಲ್ಲ. ಭಗವಂತ ನಾಲಿಗೆ ಕೊಟ್ಟಿದ್ದು ಅವನ ನಾಮಸ್ಮರಣೆಯನ್ನ ಮಾಡಲಿಕ್ಕೆ. ವಚನದಲ್ಲಿ ನಾಮಾಮೃತ ತುಂಬಿ. ಇದಕ್ಕೊಂದು ಆಚಾರ ಇರಬೇಕು. ಇದಕ್ಕೆ ನಮ್ಮ ಶರಣರು ಇದಕ್ಕೆ ಗುರುಲಿಂಗ ಅಂತ ಕರೆದಾರ ನಾಲಿಗೆಗೆ. ಕಣ್ಣು ಶಿವಲಿಂಗ, ಮೂಗು ಆಚಾರಲಿಂಗ, ಬಾಯಿ ನಾಲಿಗೆ ಗುರುಲಿಂಗ, ಕಿವಿ ಪ್ರಸಾದಲಿಂಗ, ಈ ಚರ್ಮ ಜಂಗಮಲಿಂಗ, ಒಟ್ಟಾರೆ ಲಿಂಗ ದೇಹ ಇದು ಮಹಾಲಿಂಗ ಅಂತ ಷಟ್ಸ್ಥಲದ ಸಕೀಲದೊಳಗ ಬಸವಾದಿ ಶರಣರು ತಿಳಿಸ್ಯಾರ. ಹಿಂಗ ಬಂಥನಾಳಪ್ಪ ಅವರು ಸಿದ್ಧಲಿಂಗ ಮಹಾರಾಜರು ಬದುಕ್ಯಾರ ಅಂದ್ರ ಅವ್ರ ಅಂದಿದ್ದೆಲ್ಲ ಆಗ್ಯಾದ್ರಿ. ಅಂದಿದ್ದೆಲ್ಲ ಆಗ್ಯದ. ಕಟ್ಟಡದ ಕೆಲಸಕ್ಕ ಕಬ್ಬಿಣ ತರಾಕ ಸೊಲ್ಲಾಪುರಕ್ಕೆ ಹೋಗಿರ್ತಾರ ಸಿದ್ಧಲಿಂಗ ಮಹಾರಾಜರು. ಬಹಳ ಅಪರೂಪದ ಬಡಿಗತನವನ್ನ ಮಾಡುವಂತ ಮಹಾನುಭಾವ. ಬಹಳ ಚಂದ ಅವರ ಚರಿತ್ರೆ. ಎಂಥ ಲೀಲಾಮೂರ್ತಿ, ಏನವರ ಬದುಕು. ಸೋಮ ನೆನೆಸ್ಕೊಂಡ್ರೆ ಆನಂದ ಆಗ್ತದೆ. ಹೆಂಗ ಬದುಕಿದ್ರು ಅವರೆಲ್ಲ, ಎಷ್ಟು ಜೀವಗಳನ್ನು ಉದ್ಧಾರ ಮಾಡಿದ್ರು, ಎಷ್ಟು ಜನರ ಬದುಕನ್ನು ಬೆಳಗಿದ್ರು. ಕೆಬ್ಬಣ ಎಲ್ಲ ಖರೀದಿ ಆಯ್ತು. ರೈಲ್ವೆ ಸ್ಟೇಷನ್ ಬಂದು ಅಧಿಕಾರಿಯನ್ನು ಕೇಳಿದ್ರಂತ, ಇದನ್ನು ಮತ್ತೆ ಅಲ್ಲಿ ತನ ಸಾಗಿಸ್ಬೇಕಲ್ಲ. ಏ ಅಂತ, ಅಲ್ಲಿ ಸ್ಟಾಪ ಇಲ್ಲ ಗಾಡಿ. ನೋಡ್ರಿ, ಅಲ್ಲೇ ಬಿಟ್ರು, ಸೀದಾ ಬಂದ್ರು. ಬನ್ನಿ ಗಿಡ ಐತೇನ್ರಿ ಅದು ಸರ್? ಇಲ್ರಿ, ಈಗ ಅಲ್ಲೊಂದು ಹಾಕ್ಬೇಕು ನೋಡ್ರಿ, ಮತ್ತೆ ಪುನರ್ ನಿರ್ಮಾಣ ಆಗಬೇಕದು ಬನ್ನಿ ಗಿಡ, ಅದು ನೆನವಾಗಿ ಉಳೀತದ. ಅದು ಒಣಗ್ಯಾದ, ಈಗ ಹೋಗ್ಯಾದ ಎಲ್ಲ, ಬಹಳ ದೊಡ್ಡದ. ಆ ಬನ್ನಿ ಗಿಡದ ಬಳಿಗೆ ಬಂದು ಒಂದು ಇಡೀ ಮಣ್ಣು ತಗೋತಾರ ಸಿದ್ಧಲಿಂಗ ಮಹಾರಾಜರು. ಒಂದು ಇಡೀ ಮಣ್ಣ ತಗೊಂಡು ಬಂದು ಎರಡೂ ಮುಷ್ಟಿಯೊಳಗ ಆ ಮಣ್ಣನ್ನ ಗಟ್ಟಿಯಾಗಿ ಹಿಡ್ಕೊಂಡು ಧ್ಯಾನಾಸಕ್ತರಾಗಿ ಕೂಡ್ತಾರ. ಈ ಪವಿತ್ರವಾದ ಸ್ಥಾನದೊಳಗ ಯಾವ ಗಾಡಿ ನಿಲ್ಲಂಗಿಲ್ಲ ಅಂತ ಅವ ಹೇಳಿದ್ದಲ್ಲ ಅಧಿಕಾರಿ. ಇವರು ಬಂದು ಇಲ್ಲಿ ಕುಂತ್ರ ಹೋಗೋ ಗಾಡಿ ಇಲ್ಲಿ ಬಂಧುಗಳೇ ಬಂದು ಬೀಳ್ತದ, ನಿಲ್ಲುತ್ತದ, ನಿಲ್ಲುತ್ತದ, ನಿಲ್ಲುತ್ತದ. ಇದು ಅಧಿಕಾರಿಗೆ ಸುದ್ದಿ ಹೋಗ್ತದ, ಯಾಕೆ ನಿಂತಿತ್ತು ಗಾಡಿ ಗೊತ್ತಿಲ್ರಿ, ಇಲ್ಲೇ ಬಂದು ನಿಂತ.
ಅಧಿಕಾರಿ ಬೆರಗಾಗಿ ತಮ್ಮ ಕೈಯೊಳಗ ಕೆಲಸ ಮಾಡುವ ಎಲ್ಲಾ ಜನರನ್ನು ಕೂಡಿಕೊಂಡು ಬಂದು ನೋಡಿದ್ರ ಒಬ್ರು ಹೇಳಿದ್ರಂತ, ಇಲ್ಲಿ ಇದ್ದಾರಲ್ಲ ಸಾಕ್ಷಾತ್ ಭಗವಂತನ ಸ್ವರೂಪ ಸಿದ್ಧ ಪುರುಷರದಾರ, ಇದು ಏನಾದ್ರೂ ಪರಿಹಾರ ಆಗಬೇಕು ಅನ್ನೋದಿದ್ರ ಅವ್ರ ಬಳಿಗೆ ನೀವು ಹೋಗಬೇಕು. ಅಪ್ಪ ಅವರು ಆ ಬನ್ನಿ ಗಿಡದ ಕೆಳಗಿರುವ ಮಣ್ಣನ್ನು ಮುಷ್ಟಿಯೊಳಗಿಡ್ಕೊಂಡು ಏನು ಧ್ಯಾನಾಸಕ್ತರಾಗಿ ತಮ್ಮ ಯೋಗ ಸಮಾಧಿಯೊಳಗೆ ಕುಂತಿದ್ರು. ಈ ಅಧಿಕಾರಿ ಜನಗಳ ಜೊತೆಗೂಡಿಕೊಂಡು ಬಂದು ನಮಸ್ಕಾರ ಮಾಡಿದ್ರ ಸಿದ್ಧಲಿಂಗ ಮಹಾರಾಜರು ನಕ್ಕೋತ ಒಂದು ಮಾತು ಹೇಳಿದ್ರಂತ, ಮತ್ತ ನಿಲ್ಲಂಗಿಲ್ಲಂದ್ರಿ ಅದು ಹ್ಯಾಂಗ ನಿಂತಿತ್ತು? ನಿಲ್ಲಸಾಕ ನಾನ್ಯಾರು? ನೀವು ತಗೊಂಡು ಹೋಗ್ರಿ. ಅವಾಗ ಆ ಅಧಿಕಾರಿ ಅಂತಾನೆ, ಯಪ್ಪ, ನಾವು ಅಜ್ಞರು, ಅಲ್ಪರು, ದೊಡ್ಡವರನ್ನ ನೋಡುವ ದೃಷ್ಟಿಯ ಭಾವ ನಮ್ಮೊಳಗಿರಲಿಲ್ಲ. ಹಾಗಾಗಿ ನಮ್ಮ ತಪ್ಪನ್ನ ಕ್ಷಮಾ ಮಾಡಬೇಕು, ಸದ್ಗುರುವೇ ಪರಮಗುರುವೇ ನಮ್ಮನ್ನು ಉದ್ಧಾರ ಮಾಡಬೇಕು ಅಂತ.